ನೋಡಿ, ನನ್ನ ಕೈಲಿ ರೊಟ್ಟಿ ಮಗ್ಚಾಕೋ ಕೈ. ಯಾಕಂತ ಅಂದರೆ ನಾನು ನಿನ್ನೆ ಟೆನ್ಷನಲ್ಲಿ ಕೀನ ಅಲ್ಲೇ ಬಿಟ್ಬಿಟ್ಟು ಕೀನ ಗಾಡಿ ಒಳಗೆ ಬಿಟ್ಟು ಲಾಕ್ ಮಾಡಿದ್ದೀನಿ, ಯಾವ ಬರ್ತಾ ಇಲ್ಲ. ಸೊ ಹಾಗಾಗಿ ಈ ಸೌಟಿಂದ ಹೆಂಗೆ key ತೆಗೆಯೋದಂತ ತೋರಿಸ್ತೀನಿ ಬನ್ನಿ. ನೋಡಿ, ಈ ಬೀಡಿಂಗ್ನ ಇಲ್ಲಿ ಎತ್ಕೊಳ್ಳಿ, ಎತ್ತಿಬಿಟ್ಟು ಹಿಂಗೆ ಇಟ್ಬಿಟ್ಟು
ಓಪನ್ ಮಾಡೋದನ್ನ ನಿಧಾನಕ್ಕೆ ತೋರಿಸ್ಬೇಕು.
ಇಲ್ಲೊಂದು ಕಡ್ಡಿ ಥರ ಬರುತ್ತೆ, ಇದೊಂಚೂರ ಬೆಂಡ್ ಮಾಡ್ಕೊಳ್ಳಿ ಹಿಂಗೆ ಈ ಕಡೆ ಸೈಡ್ ಹಿಂಗೆ. ಇದನ್ನ ಹಿಂಗೆ ಬೆಂಡ್ ಮಾಡ್ಕೊಂಡು ಇಲ್ಲೊಂದು ಕಡ್ಡಿ ಬರುತ್ತೆ, ಒಳಗೆ ಹಾಕ್ಬಿಟ್ಟು ಹಿಂಗೆ ಅನ್ನಿ ಹಿಂಗೆ. ನೋಡಿ, ಅಲ್ಲಿ ಓಪನ್ ಆಯ್ತಾ? ಅಲ್ಲೋ ಆಯ್ತಾ? ಆಯ್ತು.
ಇಂಥ ಪ್ರತಿಭೆಗಳೆಲ್ಲಾರು ಸಿಗ್ತಾವ? ಲಾಕ್ ಓಪನ್ ಮಾಡು.
ಇಲ್ಲಿ ಇದು ಒಂದ್ಸಲ ಅಲ್ಲ, ಎರಡ್ ಸಲ ಅಲ್ಲ, ಸುಮಾರು ಹತ್ತತ್ರ ಐದು ಸಲ ಈ ತರ ಓಪನ್ ಮಾಡಿದೀನಿ. ಎಮರ್ಜೆನ್ಸಿಗೆ ಇದೊಂದು ಕೈ ಸೌಟ್ ಬೇಕಷ್ಟೇ.
ಆ ಥರದ್ದು ಯಾವುದಾದ್ರೂ ಆಯಿತು, ಆನ್ ಮಾಡು.
ಆ.